ನನಗೆ ಸಿಕ್ಕಿದ ಟೀಚಿಂಗ್ ಏನಂತ ಹೇಳಿದರೆ, ಹೊರಗಡೆ ಸಂತೋಷಕ್ಕೋಸ್ಕರ ಹುಡುಕಾಟ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಒಳಗಡೆನೇ ಅದನ್ನು ಹುಡುಕಬೇಕು. The way is not outside, it is inside ಅಂತ. The way out is way in. ನನಗೆ ಸ್ವಲ್ಪ ಗಾಬರಿ ಆಯಿತು. ನನ್ನ ಒಳಗಡೆ ನಾನು ಹೋಗಿ ನೋಡ್ಕೊಳ್ತೇನೆ ಅಂದರೆ ಒಳಗಡೆ ಏನಿದೆ? ಬರೇ ದುಃಖ, ನೋವು, suffering ಇದೆ. ಆದರೆ ಟೀಚಿಂಗ್ ಹೇಳುತ್ತೆ, ಆಯಿತು, ಆ ಸಫರಿಂಗನ್ನೇ ನೀನು ಮೃದುವಾಗಿ ಪ್ರೀತಿಯಿಂದ ಸ್ಪರ್ಶ ಮಾಡ್ತಾ ಅದನ್ನು ನೀನು ವಿರೋಧ ಮಾಡದೆ ಅದನ್ನು ಒಪ್ಪಿಕೊಂಡು ಪ್ರೀತಿಸ್ತಾ ಬಾ, ಅದಕ್ಕೆ ಒಳ್ಳೆಯ ಮಾತು ಹೇಳ್ತಾ ಬಾ ಅಂತ. ನಾನು ಸ್ವಲ್ಪ ಇದನ್ನು ಗಂಭೀರವಾಗಿ ತಗೊಂಡು ಆಯಿತು ಮಾಡ್ತೇನೆ ಅಂತ ಪ್ರಾರಂಭ ಮಾಡಿದೆ. ಅದಕ್ಕೆ ನಮ್ಮ ಅಮ್ಮ ಹೇಳ್ತಾ ಇದ್ದ ಮಾತುಗಳು ಕೂಡ ನನಗೆ ಸಹಾಯಕ್ಕೆ ಬಂತು. ಅವ್ರು ಹೇಳ್ತಾಯಿದ್ರು, ನೋಡೋ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮೇಲೆ ನಿನ್ನ ರಕ್ತದಲ್ಲಿ ಏನು ಬಂದಿದೆಯೋ ಅಷ್ಟು ಬಂದಿದೆ. ಅದು ಬಿಟ್ಟು ನಾನು ಅವರ ಮನೇಲಿ ಹುಟ್ಟಬೇಕಾಗಿತ್ತು, ಇವ್ರ ಮನೇಲಿ ಹುಟ್ಟಬೇಕಾಗಿತ್ತು, ಹೀಗೆ ಚಡಪಡಿಸ್ತಾ ಇದ್ದರೆ ಈಗ ಕೈಯಲ್ಲಿರೋದು ಕೂಡ ತಪ್ಪಿ ಹೋಗುತ್ತೆ, ಸ್ವಲ್ಪ ಸಮಾಧಾನ ಕಲ್ತ್ಕೊಳ್ಳೋ ಅಂತ ಇದ್ದರು. ನಾನು ಈಗ ಸೀರಿಯಸ್ ಆಗಿ ನನ್ನ ಒಳಗಡೆ ಏನಿದೆ ಅದನ್ನು ಒಪ್ಕೊಳ್ತೇನೆ ಅಂತ ಪ್ರಾರಂಭ ಮಾಡಿದೆ. ಒಳಗಡೆ ಹೃದಯ ತುಂಬ, ರಕ್ತ ತುಂಬ ಆನುವಂಶಿಕವಾಗಿ ಬಂದಿರೋದು, ನಾನು ಸಹ ಸೇರಿಸಿರೋದು, ಬರೇ suffering ಇದೆ, ಬರೇ ದುಃಖ ಯಾತನೆಗಳಿದೆ. ಆದರೆ ಸೀರಿಯಸ್ ಆಗಿ ಈಗ ನಾನು ಸಫರಿಂಗನ್ನು ಬಹಳ ಆತ್ಮೀಯವಾಗಿ ಅದನ್ನು ಮೃದುವಾಗಿ ಮಾತಾಡ್ಸೋಕ್ಕೆ ಪ್ರಾರಂಭ ಮಾಡಿದೆ. ಪರಿಸ್ಥಿತಿ ಹೇಗಿತ್ತು ಹಿಂದೆ ಅಂದರೆ, ಒಂದು ಸ್ವಲ್ಪ ಒಳಗಡೆ ಇಣಿಕಿ ಬಾಗಿಲು ತೆಗೆದ್ರೆ ದುಃಖ ಹೊರಗಡೆ ಬಂದ್ಬಿಡ್ತಾಯಿತ್ತು. ಆಸೋ ಭರಿ ಅಂತ ಇರ್ತಿತ್ತು, ತಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಇದನ್ನು ಕಲ್ತ್ಕೊಂಡೆ. ದುಃಖಿ ಮನ್ ಮೇರೆ ಸುನು ಮೇರೆ ಕಹನಾ, ಆ ದುಃಖಕ್ಕೆ ಸಮಾಧಾನ ಮಾಡ್ತಾ ಮಾಡ್ತಾ ಅದನ್ನು ಆತ್ಮೀಯತೆಯಿಂದ ಪ್ರೀತಿಯಿಂದ ನೋಡ್ತಾ ಬಂದ ಹಾಗೆ ದಿನಕ್ರಮೇಣ ಅದು ಕಡಿಮೆ ಆಗ್ತಾ ಬಂದ್ಬಿಡ್ತು. ಮುಂದಕ್ಕೆ ಆ ದುಃಖ ಕಡಿಮೆ ಆಗ ಅದರ ಜಾಗದಲ್ಲಿ ನೆಮ್ಮದಿ, ಸಂತೋಷ ಹುಟ್ಕೊಳ್ತಾ ಬಂದ್ಬಿಡ್ತು. ಇದು ಹೇಗೆ ಅಂದರೆ, ಒಂದು ಮಗು ಅಳ್ತಾ ಇದೆ, ಅಮ್ಮ ಮಗು ಹತ್ರ ಬರ್ತಾಳೆ, ಮಗುನ ಎತ್ಕೊಳ್ತಾಳೆ, ಮಗುನ ಪ್ರೀತಿಯಿಂದ ಮೈ ಸವರಿ ಅದಕ್ಕೆ ಒಳ್ಳೆ ಮಾತು ಹೇಳ್ತಾ ತಟ್ಟಿ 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 ಸಮಾಧಾನ ಮಾಡ್ತಾಳೆ, ತೊಟ್ಲಲ್ಲಿ ಹಾಕಿ ತೋಗ್ತಾಳೆ. ಸ್ವಲ್ಪ ಸಮಯದ ನಂತರ ಮಗು ಅಮ್ಮನ ಮುಖ ನೋಡಿ ಸಂತೋಷ ಹೊರಕ್ಕೆ ಹಾಕುತ್ತೆ.
ನೋಡಿ, ಸಂತೋಷದ ಒಳಗೆ ದುಃಖ ಇದೆ, ನಮಗೆ ಗೊತ್ತಿರಲ್ಲ. ಸ್ವಲ್ಪ ಕಾಲದ ನಂತರ ಯಾವುದನ್ನು ನಾವು ಸುಖ ಸುಖ ಅಂತಿದ್ವೋ ಅದರಿಂದಲೇ ದುಃಖ ಹುಟ್ಟಿದೆಯಲ್ಲ ಅಂತ ಅನಿಸುತ್ತೆ. ಯಾವುದನ್ನು ನಾವು ಯಾತನೆ suffering ಅಂತೇವೋ ಅದರ ಹೊಟ್ಟೆ ಒಳಗೆ ಸಂತೋಷ ಹುಟ್ಟುತ್ತೆ ಅಂತ ಅನ್ನೋದು ಗೊತ್ತಿರಲ್ಲ, ಅದು ನಮಗೆ ಅನುಭವಕ್ಕೆ ಬಂದುಬಿಡುತ್ತೆ. ಮತ್ತು ನೋಡಿ, ಇದರಿಂದ ಒಂದು ಪಾಠ, ಈ ಸಂತೋಷ ಮತ್ತು ದುಃಖಗಳು ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಸಂತೋಷದ ಹಿಂದೆಯೇ ದುಃಖ ಇದ್ದೇ ಇದೆ, ದುಃಖದ ಹಿಂದೆ ಸಂತೋಷ ಇದೆ ಅಂತ. ಮತ್ತೊಂದು ಇದರ ಹಿಂದೆಯೇ ನಮಗೆ ಬರುವ ಪಾಠ, ಏನು ಸಂತೋಷ ರೀ, ಏನು ದುಃಖ ರೀ, ಈ ಗಳಿಗೆಗಿರುತ್ತೆ, ಈ ಗಳಿಗೆಗಿರಲ್ಲ, ಬಹಳ ಟ್ರಾನ್ಸಿಟ್ರಿ, ಬಹಳ ತಾತ್ಕಾಲಿಕವಾಗಿರುವಂಥದ್ದು. ಅದು ಕೂಡ ಅದನ್ನು ಗಮನ ಇಟ್ಟು ಗಮನಿಸ್ತಾ ನೋಡ್ತಾ ನೋಡ್ತಾ ಸ್ಪಷ್ಟವಾಗಿ ಗೊತ್ತಾಗೋಯ್ತು. ಈಗ ಇಂಥ ಒಂದು ಹಿನ್ನೆಲೆಯಲ್ಲಿ ನನ್ನ ಪರ್ಸನಲ್ ಯಾತನೆಗಳನ್ನ, ಕಷ್ಟಗಳನ್ನು ನಾನು ಏನಂತ ಹೇಳೋಣ, ಅದಕ್ಕೆ ಮೂರು ಕಾಸಿನ ಕಿಮ್ಮತ್ತಿಲ್ಲ, ಅದಕ್ಕೋಸ್ಕರ ಸಫರ್ ಮಾಡೋದ್ರಲ್ಲಿ ಯಾವ ಪ್ರಯೋಜನವೂ ಇಲ್ಲ ಹೀಗಂತ ಅನ್ನಿಸೋಕೆ ಶುರುವಾಯಿತು. ಆ ಕಡೆ ನೋಡಿದ್ರೆ ಈ ಪ್ರಪಂಚದಲ್ಲಿ ಸಂತೋಷಕ್ಕೆ ಎಷ್ಟೊಂದು ಅವಕಾಶಗಳು ಕಾಲು ಮುರ್ಕೊಂಡು ನನ್ನ ಸುತ್ತ ಬಿದ್ದಿವೆ. 10 ಜನ ಹುಡುಗರಿದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಮಾತು ಹೇಳ್ತಾ ಒಂದು ಒಳ್ಳೆ ಮಾರ್ಗದರ್ಶನ ಮಾಡ್ತಾ ಇದ್ದರೆ ಅವರು ಅದೆಷ್ಟು ಚೆನ್ನಾಗಿ ನಗ್ತಾರೆ, ಸಂತೋಷ ಪಡ್ತಾರೆ, ಕುಣಿತಾರೆ. ಆ ಎಲ್ಲ ಸಂತೋಷ ನನಗೆ ವಾಪಸ್ ಬಂದ್ಬಿಡುತ್ತೆ. ಹ್ಯಾಪಿನೆಸ್ ಮತ್ತು suffering ಎರಡೂ ನನ್ನ ಹೃದಯದಲ್ಲಿದೆ. ಒಂದು ಲೆಫ್ಟ್ ಹಾರ್ಟ್ ಆಗಿದೆ, ಒಂದು ರೈಟ್ ಹಾರ್ಟ್ ಆಗಿದೆ. ಇದು ಅದಾಗೆ ಪರಿವರ್ತನೆ ಆಗುತ್ತೆ, ಅದು ಇದಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಈಗ ಈ ಸುತ್ತ ಕೈಚೀಲ ಬಿದ್ದಿರುವ ಇಷ್ಟು ಸಂತೋಷನ ನಾವು ಪಡ್ಕೊಳ್ಳೋದಕ್ಕೆ ಒಂದು ಫಾರ್ಮುಲಾ ಇದೆ, ಒಂದು ಮೆಥಡ್ ಇದೆ. ಏನಂದರೆ, ಯಾತನೆಗಳಿದೆಯಲ್ಲ, ನೋವಿದೆಯಲ್ಲ, ಅದರ ಬೀಜಗಳಿರುತ್ತೆ ನಮ್ಮ ಹೃದಯದಲ್ಲಿ. ಅದಕ್ಕೆ ನಾವು ತಿಳಿದೇ ನೀರು ಹಾಕಿ ಬೆಳೆಸಿ ಹೆಮ್ಮರ ಮಾಡಿರ್ತಾನೆ. ಈ ಫಾರ್ಮುಲಾ ಈಗ ಏನಂದರೆ, ಅದಕ್ಕೆ ವಿರುದ್ಧವಾದ ಸೀಡ್ಸ್, ಬೀಜಗಳು ಅಂದರೆ ಕಂಪ್ಯಾಷನ್, ದಯೆ, ಕರುಣೆ, ಇಂಥ ಬೀಜಗಳಿದೆ. ಅದನ್ನು ನಾವು ನಮ್ಮ ಅಂಗಳದಲ್ಲಿ ಹಾಕಿ ಅದಕ್ಕೆ ಪ್ರತಿನಿತ್ಯ ನೀರು ಹಾಕಿ ನೀರು ಹಾಕಿ ಅದನ್ನು ಸಸಿ ಮಾಡಿ ಬೆಳೆಸಿ ದೊಡ್ಡ ಮರ ಮಾಡಬಹುದು. ಮತ್ತು ಈ ನಾನು ನಾನು ಅಂತನ್ನುವ ಸೆಲ್ಫ್ ಲವ್ ಇದೆ, ಅರೋಗೆನ್ಸ್ ಇದೆ, ಈಗೋ ಇದೆ, ಅದಕ್ಕೆ ನೀರು ಹಾಕದೆ ಅದನ್ನು ಹೊರಗಡೆ ದೂರ ಇಟ್ಕೊಳ್ಳೋದನ್ನು ನಾವು ಅಭ್ಯಾಸ ಮಾಡ್ಕೊಳ್ತಾ ಬರಬಹುದು. ಒಂದು ದಿನಚರಿ ಕಂಪ್ಯಾಷನ್ನನ್ನು ಹೆಚ್ಚು ಮಾಡ್ಕೊಳ್ತಾ ಬಂದು ಕಂಪ್ಯಾಷನ್ನೇನಾದರೂ ನಾವು ಗಟ್ಟಿ ಮಾಡಿದೆವಾ, ಅದರಿಂದ ಬಹಳ ಲಾಭ ಇದೆ. ಅದರಿಂದಾಗಿ ನೋಡಿ ಒಂದು ಒಳ್ಳೆ ಗುಡ್ ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಡುತ್ತೆ. ಇದು ಹೇಗಿದೆ ಅಂತ ಅರ್ಥ ಆಗುತ್ತೆ, ಅದು ಹಾಗಿದೆ ಅಂತ ಅರ್ಥ ಆಗುತ್ತೆ, ಕ್ಲಾರಿಟಿ ಬರುತ್ತೆ. ಹಾಗೆ ಸರಿಯಾದ ಕ್ಲಾರಿಟಿ ಬಂದ ಮೇಲೆ ಇವರು ಯಾಕೆ ಹೀಗೆ ಬಿಹೇವ್ ಮಾಡ್ತಾರೆ, ಒರಟಾಗಿ ಮಾತನಾಡ್ತಾರೆ, ಕಟುವಾಗಿ ನಿಂದಿಸ್ತಾರೆ, ತಿರಸ್ಕಾರ ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ, ಅದಕ್ಕೆ ಕಾರಣ ಪಾಪ ಅವರೇ ಸಫರ್ ಮಾಡ್ತಾ ಇದ್ದಾರೆ, ಅವರೇ ಕನ್ಫ್ಯೂಸ್ಡ್ ಆಗಿದ್ದಾರೆ, ಅವರಿಗೆ ಬೆಳಕು ಸರಿಯಾದ ಮಾರ್ಗ ಗೊತ್ತಾಗ್ತಾ ಇಲ್ಲ. ಹೀಗಿರುವಾಗ ನೀವು ಅವರನ್ನು ಯಾಕೆ ಶಿಕ್ಷೆ ಮಾಡೋಕ್ಕೆ ಹೋಗ್ತೀರಿ? ನೀವು ಅವರಿಗೆ ದಯೆ ಕರುಣೆ ತೋರಿಸ್ತೀರಿ. ನೀವು ಅವರಿಗೆ ಕೈಂಡ್ನೆಸ್ಸನ್ನು ತೋರಿಸಿರೋದ್ರಿಂದ ಅವರಿಗೇನಾಗುತ್ತೋ ಬಿಡುತ್ತೋ, ನಿಮ್ಮ ಹೊಟ್ಟೆ ಒಳಗೆ ನೋಡಿ ಈಗ ಹ್ಯಾಪಿನೆಸ್ ಹುಟ್ಟುತ್ತಾ ಹೋಗುತ್ತೆ, ನಿಮ್ಮ ಸಂತೋಷ ಹೆಚ್ಚುತ್ತಾ ಹೋಗುತ್ತೆ. ಸಂತೋಷ ಬೇರೆ ಅಲ್ಲ, ನಾವು ಮತ್ತೊಬ್ಬರಿಗೆ ತೋರಿಸುವ ಕೈಂಡ್ನೆಸ್ಸು ಕಂಪ್ಯಾಷನ್ಗಳು ಅದು ಬೇರೆ ಅಲ್ಲ. ಆದ್ದರಿಂದಾಗಿ ಇವತ್ತು ನಾನು ಹಿಂತಿರುಗಿ ನೋಡಿಕೊಂಡ್ರೆ ನನ್ನಲ್ಲಿ ಅಷ್ಟೊಂದು ಅಗಾಧವಾದ suffering ಇದ್ದಿದ್ದರಿಂದಾಗಿ ಅದಷ್ಟನ್ನೂ ನಾನು ಪ್ರೀತಿ, ದಯೆ, ಕರುಣೆ, ಕಂಪ್ಯಾಷನ್ನಾಗಿ ಪರಿವರ್ತನೆ ಮಾಡ್ತಾ ಹೋಗ್ತಾ ಇರುವ ದಾರಿ ಆಗಿರೋದ್ರಿಂದಾಗಿ ನಾನು ಇವತ್ತು ಸಾಕಷ್ಟು ಹ್ಯಾಪಿಯಾಗಿದ್ದೇನೆ. ಹ್ಯಾಪಿಯೆಸ್ಟ್ ಅಂತ ನಾನು ಹೇಳೋಕ್ಕಾಗಲ್ಲ, ಆದರೆ ನೀವೆಲ್ಲ ತಿಳಿದಿರೋ ಹಾಗೆ ನನ್ನ ಹತ್ರ ಹೆಚ್ಚು ವೇದನೆಗಳು, ಕಷ್ಟಗಳು, ದುಃಖಗಳಿಲ್ಲ. ನಾನು ಸಾಕಷ್ಟು ಹ್ಯಾಪಿಯಾಗಿದ್ದೇನೆ. ಸ್ವಲ್ಪ ಕಾಲದ ಹಿಂದೆ ನಮ್ಮ ಪರಿಚಯದವರು ಒಂದು ರಿಸರ್ಚ್ ಪ್ರಾಜೆಕ್ಟ್ನಲ್ಲಿ ನನ್ನ ಕಾರ್ಟಿಸಾಲ್ ಲೆವೆಲ್ ಹಾರ್ಮೋನ್ ಅಸೆ ಮಾಡಿದರು. ಅದರಲ್ಲಿ ಈ ಕಾರ್ಟಿಸಾಲ್ ಅಂತ ಅನ್ನೋದು ಒಂದು stress ಹಾರ್ಮೋನು, ಅದು ಹೆಚ್ಚಾಗಿರಬಾರದು. ನನ್ನ ರಕ್ತದಲ್ಲಿ ಅದನ್ನು ಪರೀಕ್ಷೆ ಮಾಡಿದಾಗ ಅದು ಬಹಳ ಕೆಳಮಟ್ಟದಲ್ಲಿದೆ ಅಂತ ಗೊತ್ತಾಯಿತು. ಹಾಗೆ ಈ ಇಮ್ಯೂನ್ ಸೆಲ್ಸ್ ಇದೆ, ಅದನ್ನು ಅಸೆಸ್ ಮಾಡಿದಾಗ ನನ್ನ ಶರೀರದ ಎಲ್ಲ ಇಮ್ಯೂನ್ ಸೆಲ್ಸು ಬಹಳ ಹೈ ನಂಬರ್ನಲ್ಲಿ, ಮ್ಯಾಕ್ಸಿಮಮ್ನಲ್ಲಿ ಇದೆ ಅಂತ ಅನ್ನೋದು ಕೂಡ ಫಲಿತಾಂಶ ಗೊತ್ತಾಯಿತು. ಅದಕ್ಕೆ ನೋಡಿ, ಇದೇ ಕಾರಣ ನನ್ನ ಹೊಟ್ಟೆಯಲ್ಲಿ ನಾನು ದ್ವೇಷ, ಕಹಿ, ದುಃಖ, ಸಫರಿಂಗನ್ನು ತುಂಬಿಕೊಳ್ಳೋದಿಲ್ಲ. ಅದೆಲ್ಲ ಸಫರಿಂಗನ್ನು ನಾನು ಹ್ಯಾಪಿನೆಸ್ಸಾಗಿ ಪರಿವರ್ತನೆ ಮಾಡುವ ಕಾಯಕದಲ್ಲಿ ಮುಳುಗಿರ್ತೇನೆ. ಹಾಗಾಗಿ ಈಗ ನಿಮ್ಮ ಮನಸ್ಸು ಹೇಗಿದೆ, ನಿಮ್ಮ ಇಮ್ಯುನಿಟಿ ಹಾಗಿದೆ. ಈಗ ಮನೆಯಲ್ಲಿ ಕಿತ್ತಾಟ ಮಾಡಿ, ಜಗಳ ಮಾಡಿ ಸೈಕ್ಯಾಟ್ರಿಸ್ಟ್ ಹೋಗ್ತಾ ಇದ್ದರೆ ಇಮ್ಯುನಿಟಿ ಹೇಗೆ ಒಳ್ಳೆಯ ಉತ್ತಮ ಮಟ್ಟದ ಇರೋಕ್ಕೆ ಸಾಧ್ಯ? ಆದ್ದರಿಂದಾಗಿ ನೋಡಿ, ಇದರಲ್ಲಿ ಪಾಠ ಇದೆ. ನಾವು ಸಂತೋಷವಾಗಿಲ್ಲ, ಒಪ್ಕೊಳ್ಳೋಣ. ನಾವು ನಮ್ಮ ಹೊಟ್ಟೆ ಒಳಗೆ ದಯೆ ಕರುಣೆ ಬೆಳೆಸ್ತಾ ಹೋದರೆ, ಕಂಪ್ಯಾಷನ್ ಬೆಳೆಸ್ತಾ ಹೋದರೆ, ಎಲ್ಲರನ್ನೂ ಅರ್ಥ ಮಾಡ್ಕೊಳ್ತಾ ಹೋದರೆ, ಆಗ ಸಹಜವಾಗಿ ನಾವು ಹೆಚ್ಚು ಸಂತೋಷ ನೆಮ್ಮದಿಯ ಜೀವನ ಮಾಡ್ತೇವೆ. ಸಹಜವಾಗಿ ನಮ್ಮ ಇಮ್ಯುನಿಟಿ ಹೆಚ್ಚಾಗಿರುತ್ತೆ. ಒಳ್ಳೆಯ ಪಾಠ ಅಲ್ವೇ? ಇದಕ್ಕೆ ಮಾರ್ಗ mindfulness mediation. ಎಚ್ಚರವಾಗಿ ಎಚ್ಚರವಾಗಿ ಪ್ರತಿಯೊಂದು ಗಮನಿಸ್ತಾ ಹೋಗೋದು, ಅದನ್ನು ಮಾಡ್ತಾ ಬನ್ನಿ. ನಾನು ನಿಮಗೆ ಸಾಕಷ್ಟು ಆಡಿಯೋ ವಿಡಿಯೋ ಮೆಡಿಟೇಷನ್ ಕ್ಲಿಪ್ಗಳನ್ನು, ವಿಡಿಯೋಗಳನ್ನು ಕಳಿಸ್ಕೊಡ್ತೇನೆ. ದಯವಿಟ್ಟು ನೋಡ್ತಾ ಇರಿ. ನಮಸ್ಕಾರ.